ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ H S T R ಅಂದರೆ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಪಠ್ಯಕ್ರಮ ಏನೇನು, ಏನೇನೆಲ್ಲ Syllabus ಇರುತ್ತೆ, ಹಾಗೆ ಪೇಪರ್ ಎಷ್ಟು ಪೇಪರ್ನ ನಾವು ಅಟೆಂಡ್ ಮಾಡಬೇಕಾಗತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಆ್ಯಸ್ ಸೂನ್ ಆಸ್ ಪಾಸಿಬಲ್ ಅಧಿಸೂಚನೆ ಹೊರಡಿಸ್ತಕ್ಕಂತಹ ಎಲ್ಲ ಲಕ್ಷಣಗಳು ಇರೋದ್ರಿಂದ ನಮ್ಮ ಒಂದು ಪ್ರಿಪ್ರೇಷನ್ ಈಗಲಿಂದನೇ ಶುರು ಆದರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಒಪಿನಿಯನ್. ಹಾಗಾಗಿ ಸೊ ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋನ ಆದಷ್ಟು ಬೇಗ ತಡ ಮಾಡದೆ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, H S T R ಅಂತ ಬಂದಾಗ ನಮಗೆ ಎರಡು ಪೇಪರ್ಸ್ ಇರುತ್ತೆ. ಅಂದರೆ ನಾವು ಎರಡು ಪೇಪರನ್ನು ಅಟೆಂಡ್ ಮಾಡಬೇಕಾಗತ್ತೆ. So paper one and paper two ಅಂತ ಹೇಳಿ. ಸೊ ಪೇಪರ್ ಒನ್ ಅಂತ ಬಂದಾಗ ಸಾಮಾನ್ಯ ಪತ್ರಿಕೆ ಆಗಿರುತ್ತೆ, ಜನರಲ್, ಎಲ್ಲರೂ ಕೂಡ ಅದನ್ನು ಅಟೆಂಡ್ ಮಾಡಲೇಬೇಕಾಗತ್ತೆ. ನೀವು ಯಾವುದೇ ಸಬ್ಜೆಕ್ಟ್ನ ತೊಗೊಂಡಿದ್ರು ಕೂಡ, ಇಂಗ್ಲೀಷ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್, ಸೋಷಿಯಲ್, ಸೊ ಯಾವುದೇ ಸಬ್ಜೆಕ್ಟ್ ತೊಗೊಂಡ್ರು ಕೂಡ ಕಂಪಲ್ಸರಿ ಸಬ್ಜೆಕ್ಟ್, ಕಂಪಲ್ಸರಿ ಪೇಪರ್ ಇದಾಗಿರುತ್ತೆ ಪೇಪರ್ ಒನ್ ಸಾಮಾನ್ಯ ಪತ್ರಿಕೆ. ಸೊ ಈ ಸಾಮಾನ್ಯ ಪತ್ರಿಕೆ ಪೇಪರ್ ಎಷ್ಟು ಮಾರ್ಕ್ಸಿಗಿರುತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ. ಹಂಡ್ರೆಡ್ ಕ್ವೆಶನ್ಸ್ ಆ್ಯಂಡ್ ಹಂಡ್ರೆಡ್ ಮಾರ್ಕ್ಸಿಗೆ ಈ ಒಂದು ಜನರಲ್ ಪೇಪರ್ ಇರೋವಂಥದ್ದು ಕಂಪಲ್ಸರಿ, ಎಲ್ಲರೂ ಕೂಡ ಅಟೆಂಡ್ ಮಾಡಲೇಬೇಕಾಗತ್ತೆ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಋಣಾತ್ಮಕ ಅಂಕಗಳು ಇರೋದಿಲ್ಲ, ಅಂದರೆ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ನೀವು ಪಿ ಡಿ ಒ ಹಾಗೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಏನು ಬರ್ದ್ರಿ ಅಲ್ಲ, ಸೊ ಅದರಲ್ಲಿ ಏನು ನೆಗೆಟಿವ್ ಮಾರ್ಕಿಂಗ್ ಇತ್ತು, ಸೊ ಆ ಥರ H S T R ಆಗಿರ್ಬೋದು, G P S T R ಆಗಿರ್ಬೋದು, ಯಾವ ಈ ರೀತಿಯಾದಂತಹ ಎಕ್ಸಾಮ್ಸ್ಗಳಲ್ಲಿ ಯಾವುದೇ ರೀತಿಯಾದಂತಹ ಋಣಾತ್ಮಕ ಅಂಕ ಅಥವಾ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಇಲ್ಲಿ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಮಾರ್ಕ್ಸ್ಗೆ ಹಂಡ್ರೆಡ್ ಕ್ವೆಶನ್ಸ್ನ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಪೇಪರ್ ಟೂ ಅಂತ ಬಂದಾಗ ನಿಮ್ಮ ಒಂದು ನಿರ್ದಿಷ್ಟ ಪತ್ರ, ಅಂದರೆ ನಿರ್ದಿಷ್ಟ ಸಬ್ಜೆಕ್ಟ್, ಐಚ್ಛಿಕ ವಿಷಯಗಳು ಯಾವ್ಯಾವ್ದು ನೀವು ಏನು ತೊಗೊಂಡಿರ್ತೀರಿ ಅದನ್ನ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಮ್ಯಾಥ್ಸ್ ಆಗಿರ್ಬೋದು, science, social science, Hindi, English, Kannada. So ಈ ರೀತಿಯಾದಂತಹ ಸಬ್ಜೆಕ್ಟ್ಗಳಲ್ಲಿ ನೀವು ಯಾವುದನ್ನು ಓದಿದ್ದೀರಿ ಅದನ್ನು ನೀವು ಪೇಪರ್ ಸೆಕೆಂಡ್ಗೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ಕೂಡ ಎಷ್ಟು ಮಾರ್ಕ್ಸಿಗಿರುತ್ತೆ? ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ, ಹಂಡ್ರೆಡ್ ಪ್ರಶ್ನೆಗಳಿರುತ್ತೆ. ಸೊ ಇಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳು ಕೂಡ ನಿಮಗೆ ಥಿಯರಿ ಇರೋದಿಲ್ಲ, ಎಮ್ ಸಿ ಕ್ಯೂ ಮಾದರಿಯಲ್ಲಿ ಇರೋ ಅಂಥದ್ದು, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ ನಿಮಗೆ. ಸೊ ಟಿಕಿಂಗ್ ಫೋರ್ ಆಪ್ಷನ್ಸ್ ಇರುತ್ತೆ, ನೀವು ಅದನ್ನ ಟಿಕ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಈ ರೀತಿ so paper one and paper two H S T R high school teachers ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಎರಡು ಪೇಪರ್ ಇರುತ್ತೆ, paper one and paper two. Paper one ಬಂದು ಸಾಮಾನ್ಯ ಪತ್ರಿಕೆ, ಎಲ್ಲರಿಗೂ ಕೂಡ ಕಂಪಲ್ಸರಿ ಆಗಿರುತ್ತೆ. ಆ್ಯಂಡ್ ಪೇಪರ್ ಟೂ ಬಂದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ನಿಮ್ಮ ಒಂದು ಸಬ್ಜೆಕ್ಟ್ ಯಾವುದು, ನೀವು ಯಾವ ಸಬ್ಜೆಕ್ಟನ್ನು ಓದಿದ್ದೀರಿ ಹೈಸ್ಕೂಲ್ನ ಸಾರಿ ಏನೋ ಡಿಗ್ರಿನಲ್ಲಿ, ಆ ಸಬ್ಜೆಕ್ಟ್ ಮೇಲೆ ನಿಮಗೆ ಪ್ರಶ್ನೆ ಪತ್ರಿಕೆ ಇರೋ ಅಂಥದ್ದು. ಇನ್ನು ಸ್ಪೇ ಇನ್ನು ಪೇಪರ್ ಒನ್ ಸಾಮಾನ್ಯ ಪತ್ರಿಕೆ ಅಂತ ನಾನು ಏನು ಹೇಳಿದೆ ಹಂಡ್ರೆಡ್ ಮಾರ್ಕ್ಸ್ಗೆ ಅಂತ ಅಂದ್ಬಿಟ್ಟು. ಸೊ ಈ ಸಾಮಾನ್ಯ ಪತ್ರಿಕೆ ಏನೇನೆಲ್ಲ ಟಾಪಿಕ್ಸ್ನ ಒಳಗೊಂಡಿರತ್ತೆ ಅನ್ನೋದನ್ನ ನಾನಿವಾಗ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಹಂಡ್ರೆಡ್ ಮಾರ್ಕ್ಸ್ಗೆ ಸಾಮಾನ್ಯ ಪತ್ರಿಕೆ ಪೇಪರ್ ಒನ್ ಎಲ್ಲರಿಗೂ ಕೂಡ ಕಂಪಲ್ಸರಿ ಅಂತ. ಸೊ ಇದರಲ್ಲಿ ಏನೇನೆಲ್ಲ ಕವರ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸಾಮಾನ್ಯ ಜ್ಞಾನ ಅಂದರೆ G K general knowledge twenty five ಮಾರ್ಕ್ಸ್ಗೆ ಇರತ್ತೆ. ಸೊ ಈ ಜನರಲ್ ನಾಲೆಡ್ಜಲ್ಲಿ ಏನೇನು ಬರುತ್ತೆ, ಕರೆಂಟ್ ಅಫೇರ್ಸ್ ಕೇಳ್ತಾರೆ. ಸೊ ಕರೆಂಟ್ ಅಫೇರ್ಸ್ ಅಂತ ಬಂದಾಗ ನ್ಯಾಷನಲ್ ಹಾಗೆ ಇಂಟರ್ನ್ಯಾಷನಲ್, ರಾಷ್ಟ್ರೀಯ ಹಾಗೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಂಬಂಧಪಟ್ಟ ಕರೆಂಟ್ ಅಫೇರ್ಸ್, ಪ್ರಚಲಿತ ವಿದ್ಯಮಾನಗಳು ಕೂಡ ಈ ಒಂದು ಸಾಮಾನ್ಯ ಜ್ಞಾನ ಪ್ರಶ್ನೆಗಳಲ್ಲಿ ಇರುವಂಥದ್ದು. ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಇದಿಷ್ಟನ್ನು ಕೂಡ ಕವರ್ ಮಾಡ್ತಾರೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಪ್ರಶ್ನೆಗಳಿರತ್ತೆ. ಅಂದರೆ ಸೈಕಾಲಜಿ, ನೀವು ಬಿ ಎಡಲ್ಲಿ ಏನು ಓದಿರ್ತೀರಲ್ಲ, ಸೈಕಾಲಜಿ ಅನ್ನುವಂತಹ ಒಂದು ಸಬ್ಜೆಕ್ಟ್ ಇರುತ್ತೆ ನಾಲ್ಕು ಸೆಮಿಸ್ಟರಲ್ಲಿ ಕೂಡ. ಸೊ ಅದನ್ನು ಇಲ್ಲಿ ಕೇಳಿದ್ದಾರೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ twenty five questions, so twenty five ಮಾರ್ಕ್ಸಿಗಿರುತ್ತೆ. ಇನ್ನು ಜನರಲ್ ಇಂಗ್ಲೀಷು ಟ್ವೆಲ್ವ್ ಕ್ವೆಶನ್ಸ್ ಇರುತ್ತೆ ಟ್ವೆಲ್ವ್ ಮಾರ್ಕ್ಸಿಗೆ. ಇನ್ನು ಕಂಪ್ಯೂಟರ್ ಸಾಕ್ಷರತೆ ಅಂದರೆ ಕಂಪ್ಯೂಟರ್ ನಾಲೆಡ್ಜ್ ಹದಿಮೂರು ಪ್ರಶ್ನೆಗಳಿರುತ್ತೆ ಹದಿಮೂರು ಮಾರ್ಕ್ಸಿಗೆ. ಅದೇ ರೀತಿಯಾಗಿ ಮೆಂಟಲ್ ಎಬಿಲಿಟಿ ಇಪ್ಪತ್ತೈದು ಮಾರ್ಕ್ಸ್ಗೆ ಇರೋ ಅಂಥದ್ದು. ಸೊ ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ಎಸ್ ಎಸ್ ಎಲ್ ಸಿ ಮಟ್ಟದ್ದು ಕೇಳ್ಬೋದು, ಅಥವಾ ಇವಾಗ ನೀವೇನು ಪಿ ಡಿ ಒ ವಿಲೇಜ್ ಅಕೌಂಟೆಂಟ್ಗೆ ಏನು ಓದ್ಕೊಂಡಿರ್ತೀರಿ ಮೆಂಟಲ್ ಎಬಿಲಿಟಿ, ಸೊ ಅದೆಲ್ಲವನ್ನು ಕೂಡ ನೀವು ಕವರ್ ಮಾಡಿಕೊಂಡ್ರೆ ಉತ್ತಮ. ಸೊ ಹಾಗಾಗಿ ಇಲ್ಲಿ ಇಪ್ಪತ್ತೈದು ಪ್ರಶ್ನೆಗಳನ್ನು ಕೇಳಿರ್ತಾರೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ. ಸೊ ಇದಿಷ್ಟನ್ನು ಸೇರಿಸಿದ್ರೆ ಎಷ್ಟು ಮಾರ್ಕ್ಸ್ ಆಗುತ್ತೆ? ಹಂಡ್ರೆಡ್ ಮಾರ್ಕ್ಸಿಗೆ ಸಾಮಾನ್ಯ ಪತ್ರಿಕೆ ಇಷ್ಟು ವಿಚಾರಗಳನ್ನ ಒಳಗೊಂಡಿರುತ್ತೆ. ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಜನರಲ್ ಇಂಗ್ಲೀಷ್, ಕಂಪ್ಯೂಟರ್ ಸಾಕ್ಷರತೆ ಹಾಗೆಯೇ ಮೆಂಟಲ್ ಎಬಿಲಿಟಿ. ಸೊ ಇದಿಷ್ಟು ಟಾಪಿಕ್ಸ್ ಏನು ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ Syllabus. ಇನ್ನು ಪೇಪರ್ ಟೂ ಅಂತ ಬಂದಾಗ ಇದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ಆವಾಗಲೇ ಹೇಳಿದೆ, ನೀವು ಯಾವ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಶಿಕ್ಷಕರಾಗಬೇಕು ಅಂತ ಅಂದ್ಕೊಂಡಿರ್ತೀರೋ ಅದು ನಿಮ್ಮ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರುತ್ತೆ. ಅಥವಾ ಸೋಷಿಯಲ್ ಸೈನ್ಸ್ಗಾಗಿರ್ಬೋದು, ಅಥವಾ ಮ್ಯಾಥ್ಸ್ಗಾಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಹಿಂದಿ, ಇಂಗ್ಲೀಷ್, ಕನ್ನಡ. ಸೊ ಈ ರೀತಿ ಆಯಾ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳಿರುತ್ತೆ. ಎಷ್ಟಕ್ಕೆ? ಏಯ್ಟಿ ಮಾರ್ಕ್ಸಿಗಿರುತ್ತೆ. ಸೊ ಪೇಪರ್ ಟೂ ಬಂದು ಹಂಡ್ರೆಡ್ ಮಾರ್ಕ್ಸಿಗೆ ಅಂತ ಹೇಳಿದೆ. ಸೊ ಈ ಹಂಡ್ರೆಡ್ ಮಾರ್ಕ್ಸಲ್ಲಿ ಏಯ್ಟಿ ಮಾರ್ಕ್ಸ್ ಏನಿದೆ ನಿಮ್ಮ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಾಗಿರುತ್ತೆ. ಅದರ ಜೊತೆಗೆ ಇನ್ನು ಟ್ವೆಂಟಿ ಮಾರ್ಕ್ಸ್ ಎಲ್ಲಿ ಕೇಳ್ತಾರೆ ಅಂತ ಹೇಳಿದ್ರೆ ನಿಮ್ಮ ವಿಷಯದ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಪ್ಲಸ್ ಟ್ವೆಂಟಿ. ಓಕೆನಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಮಾರ್ಕ್ಸ್ಗೆ ಪ್ರಶ್ನೆಗಳನ್ನು ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ಏನು ಟೂ ತೌಸಂಡ್ ಫಿಫ್ಟೀನಲ್ಲಿ ಏನು H S T R recruitment ಆಗಿತ್ತು, ಅದೇ ನಮಗೆ ಆಧಾರ. ಅದಾದ್ಮೇಲಿಂದ ಯಾವುದೇ ರೀತಿಯಾದಂತಹ ಎಚ್ ಎಸ್ ಟಿ ಆರ್ ಎಕ್ಸಾಮ್ಸ್ಗಳನ್ನ ಮಾಡಿಲ್ಲ. ಸೊ ಹಾಗಾಗಿ ನಾವು ಆ Syllabus ಪ್ರಕಾರನೇ ನಾವು ಓದ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಏಯ್ಟಿ ಪ್ಲಸ್ ಟ್ವೆಂಟಿ ನಿಮ್ಮ ವಿಷಯದ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ನೀವು ಅಟೆಂಡ್ ಮಾಡಿರ್ತೀರ ಅಲ್ವಾ, ಬಿ ಎಡ್ ಅಲ್ಲಿ ಕೇಳಿರ್ತಾರೆ, ಆಮೇಲೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಸೊ ಬೋಧನಾಶಾಸ್ತ್ರ ಅಂತ ಬಂದಾಗ ನಮಗೆ ಸಬ್ಜೆಕ್ಟ್ ಒಂದು ಸಪ್ರೇಟ್ ಸಬ್ಜೆಕ್ಟೇ ಇಟ್ಟಿದ್ರು ಬಿ ಎಡ್ ಅಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ. ಸೊ ಪೇಪರ್ ಟೂನಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಸೊ ಇದರಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಋಣಾತ್ಮಕ ಮಾರ್ಕ್ಸ್ ಇರೋದಿಲ್ಲ, ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ ಇದಿಷ್ಟು ಏನು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟ ಹಾಗೆ ಏನು ಎಷ್ಟು ಪೇಪರ್ಸ್ ಇರುತ್ತೆ, ಹಾಗೆ Syllabus ಆಯಿತು. ಇನ್ನು ಮತ್ತೊಂದು ಪ್ರಶ್ನೆ ಏನು ಎಲ್ಲಾರ ಎಲ್ಲರಿಗೂ ಇರುವಂಥ ಒಂದು ಕ್ವೆಶನ್ ಅಂತ ಹೇಳಿದ್ರೆ, ಈ ಬಾರಿ ಪ್ರೌಢಶಾಲಾ ಶಿಕ್ಷಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಸ್ನಾತಕೋತ್ತರ ಕಡ್ಡಾಯನ, ಅಂದರೆ ಮಾಸ್ಟರ್ ಡಿಗ್ರಿ ಕೇಳ್ತಾರಾ, ಪಿ ಜಿ ಆಗಿರ್ಬೇಕಾ ಅಂತ ಹೇಳ್ಬಿಟ್ಟು. ಸೊ ಆಗಲೇ ಹೇಳ್ದ ಹಾಗೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಏನು ರಿಕ್ರೂಟ್ಮೆಂಟ್ ಆಗಿತ್ತು, ಅದಾದ್ಮೇಲಿಂದ ಯಾವುದೇ ರೀತಿಯಾದಂತಹ H S T R recruitment ಆಗಿರಲಿಲ್ಲ. ಎರಡು ಸಾವಿರದ ಹದಿನೈದರಲ್ಲಿನ ನೇಮಕಾತಿಯಲ್ಲಿ ಪಿ ಜಿ ಕಡ್ಡಾಯ ಅಂತ ಹೇಳಿರಲಿಲ್ಲ. ಸೊ ಹಾಗೆ ಎರಡು ಸಾವಿರದ ಹದಿನಾರರಲ್ಲಿ ಏನು ವೃಂದ ಹಾಗೆ ನೇಮಕಾತಿ ನಿಯಮಾವಳಿಗಳ ಪ್ರಕಾರ ಕೂಡ ಪಿ ಜಿ ಕಡ್ಡಾಯ ಅಂತ ಹೇಳಿರಲಿಲ್ಲ. ಸೊ ಒಂದು ವೇಳೆ ಇದೇ ನಿಯಮಗಳನ್ನು ಇಟ್ಕೊಂಡು ಅಧಿಸೂಚನೆ ಹೊರಡಿಸಿದ್ರೆ ಸ್ನಾತಕೋತ್ತರ ಪದವಿಯ ಅವಶ್ಯಕತೆ ಇರೋದಿಲ್ಲ, ಮಾಸ್ಟರ್ ಡಿಗ್ರಿಯನ್ನ ಕೇಳಿ ಕೇಳೋದಿಲ್ಲ. ಇನ್ ಕೇಸ್ ರಾಷ್ಟ್ರೀಯ ಶಿಕ್ಷಣ ನೀತಿ ಪ್ರಕಾರ ಹೊಸ ನಿಯಮಾವಳಿಗಳನ್ನ ರೂಪಿಸಿದ್ರೆ ಅಂತಹ ಟೈಮಲ್ಲಿ ಮಾತ್ರ ಎಮ್ ಎ ಅಥವಾ ಮಾಸ್ಟರ್ ಡಿಗ್ರಿಯನ್ನು ಕೇಳುವಂತಹ ಚಾನ್ಸಸ್ ಇರುತ್ತೆ. ಸೊ ಯಾವುದಕ್ಕೂ ಕೂಡ ಅಧಿಸೂಚನೆ ಹೊರಡಿಸಿದ ಮೇಲೆ ಗೊತ್ತಾಗುತ್ತೆ ಏನು ಮಾಸ್ಟರ್ ಡಿಗ್ರಿ ಆಗಿರಬೇಕಾ ಅಥವಾ ಬಿ ಎ ಬಿ ಎಡ್ ಸಾಕಾಗುತ್ತಾ, ಬಿ ಕಾಮ್ ಬಿ ಎಡ್ ಸಾಕಾಗುತ್ತಾ ಅಂತ ಹೇಳ್ಬಿಟ್ಟು. ಸೊ ಎರಡು ಸಾವಿರದ ಹದಿನೈದರಲ್ಲಿ ಏನು ನೇಮಕಾತಿ ನಡೆದಿತ್ತು ಆವಾಗ ಮಾಸ್ಟರ್ ಡಿಗ್ರಿ ಕೇಳಿರಲಿಲ್ಲ, ಪಿ ಜಿ ಕೇಳಿರಲಿಲ್ಲ. ಸೊ ಹಾಗಾಗಿ ಇವಾಗ ನೆಕ್ಸ್ಟು ಅಧಿಸೂಚನೆ ಹೊರಡಿಸಿದಾಗ ಏನು ಕ್ವಾಲಿಫಿಕೇಶನ್ ಕೇಳ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಎರಡನೇ ಕ್ವೆಶನ್ ಏನಪ್ಪಾ ಅಂತ ಹೇಳಿದ್ರೆ, ಶಿಕ್ಷಕ ಅರ್ಹತಾ ಪರೀಕ್ಷೆ ಟಿ ಇ ಟಿ ಅಥವಾ ಸಿಟೆಟ್ ಕಡ್ಡಾಯನ ಅಂತ ಹೇಳ್ಬಿಟ್ಟು. ಸೊ ಪ್ರೌಢಶಾಲಾ ನೇಮಕಾತಿಗೆ ಮುಂಚೆ ಏನು ಕೇಳಿರಲಿಲ್ಲ, ಶಿಕ್ಷಕರ ಅರ್ಹತಾ ಪರೀಕ್ಷೆ ಸಿಟೆಟ್ ಸಿಟೆಟ್ ಆಗಿರ್ಬೋದು, ಟಿ ಇ ಟಿ ಕಡ್ಡಾಯ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಇನ್ನು ಮುಂದೆ ಅದನ್ನು ನಾನು ಆವಾಗಲೇ ಹೇಳ್ದಂಗೆ ಅವ್ರು ಏನು ಕ್ವಾಲಿಫಿಕೇಷನ್ನ ಹೊರಡಿಸ್ತಾರೆ, ಅಧಿಸೂಚನೆ ಅಧಿಸೂಚನೆ ಹೊರಡಿಸಬೇಕಾದ್ರೆ ಏನು ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿರ್ತಾರೆ ಅದನ್ನು ನೋಡಿಕೊಂಡು ನಾವು ಏನು ಮಾಡಬೇಕಾಗತ್ತೆ, ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಟಿ ಇ ಟಿ ಮಾಡ್ಕೊಂಡಿದ್ರೆ, ಟಿ ಟಿ ಇ ಟಿ ಆಗಿದ್ರೆ ಉತ್ತಮ. ಯಾಕಂತಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿ ನಿಯಮದ ಪ್ರಕಾರ ಹೊಸ ರೂಲ್ಸ್ನ ಏನಾದರೂ ಅವರು ಫಾಲೋ ಮಾಡಿದ್ರೆ ಅಥವಾ ಹೊಸ ರೂಲ್ಸ್ನ ತಂದರೆ ಕೇಳೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೊ ಮುಂಚೆ ಟಿ ಇ ಟಿ ಕಡ್ಡಾಯ ಅಂತ ಎಲ್ಲೂ ಮೆನ್ಷನ್ ಮಾಡಿರಲಿಲ್ಲ. ಸೊ ಇನ್ನು ಮುಂದೆ ನೋಡಬೇಕಾಗುತ್ತೆ ಯಾವ ರೀತಿಯಾಗಿ ಹೇಳ್ತಾರೆ ಅಂತ ಅಂದ್ಬಿಟ್ಟು. ಇದಿಷ್ಟು ಏನು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟ ಹಾಗೆ Syllabus ಆಗಿತ್ತು, ಯಾವ ರೀತಿ ಪೇಪರ್ಸ್ ಇರುತ್ತೆ, ಎಷ್ಟು ಪೇಪರ್ ಇರುತ್ತೆ, ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ, ಹಾಗೆ ಪೇಪರ್ ಟೂಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಸಬ್ಜೆಕ್ಟ್ನ ನಾವು ಕವರ್ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವು ಎಚ್ ಎಸ್ ಟಿ ಆರ್ಗೆ ರೆಡಿ ಆಗಬೇಕು, ಪ್ರಿಪೇರ್ ಆಗಬೇಕು ಅಂತಂದಾಗ ನಾಲ್ಕೈದು ತಿಂಗಳು ಮುಂಚೆನೇ ನಾವು ರೆಡಿ ಆಗಬೇಕಾಗತ್ತೆ. ನಾನು ಆಲ್ರೆಡಿ ಎಲ್ಲ ವೀಡಿಯೋಸ್ಗಳನ್ನ ಮಾಡಬೇಕಾದ್ರೆ ಹೇಳಿದೆ, ರಿವಿಷನ್ ಇಂಪಾರ್ಟೆಂಟ್, ರಿವಿಷನ್ ಇಂಪಾರ್ಟೆಂಟ್ ಅಂತ. ಸೊ ಒಂದು ಎಕ್ಸಾಮ್ಗೆ ನಾವು ತಯಾರಿ ನಡೆಸ್ತಾ ಇದ್ದೀವಿ ಅಂತಂದಾಗ ಮಿನಿಮಮ್ ಅಂತಂದ್ರೆ ಮೂರು ತಿಂಗಳುಗಳ ಕಾಲ ಪ್ರಿಪ್ರೇಷನ್ ಕಡ್ಡಾಯವಾಗಿ ಬೇಕಾಗಿರುತ್ತೆ. ಸೊ ಇನ್ನು ಒಂದು ತಿಂಗಳು, ಒಂದೂವರೆ ತಿಂಗಳು ನಾವು ನಾವು ಏನು ಓದಿರ್ತೀವಿ ಅದನ್ನು ರಿವಿಷನ್ ಮಾಡ್ಕೊಳ್ಳುವಂತಹ ಒಂದು ಟೈಮ್ ಅಂತ ನಾವು ಮೆನ್ಷನ್ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಹಾಗಾಗಿ ಇನ್ನೇನೋ ಈ ಮ ಈ ವರ್ಷ ಮುಗಿತಾ ಬಂತು.
Next two thousand twenty fifth ಫಿಫ್ತಲ್ಲಿ T E T ಆಗಿರ್ಬೋದು, H S T R, G P S T R ಎಲ್ಲ ಹುದ್ದೆಗಳನ್ನು ಕಾಲ್ ಫಾರ್ ಮಾಡ್ತಕ್ಕಂತಹ ಚಾನ್ಸಸ್ ತುಂಬಾ ಇದ್ದಾವೆ. ಹಾಗಾಗಿ ನಿಮ್ಮ ಒಂದು ಪ್ರಿಪ್ರೇಷನ್ ಈಗಲಿಂದನೇ ಶುರು ಮಾಡಿಕೊಂಡ್ರೆ ನಿಮ್ಮ ಒಂದು ಹೆಸರು ಮೆರಿಟ್ ಲಿಸ್ಟಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಇದಿಷ್ಟು ಏನು ಎಚ್ ಎಸ್ ಟಿ ಆರ್ ಬಗ್ಗೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಆಗಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.